ವಕ್ಫ್ ಆಸ್ತಿ ವಿಚಾರವಾಗಿ ನಕಲಿ ಪತ್ರ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಟ, ಕಠಿಣ ಕ್ರಮಕ್ಕೆ ಮುಸ್ಲಿಂ ಮುಖಂಡರಿಂದ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ. ಹೌದು, ಚಳ್ಳಕೆರೆ ತಾಲೂಕಿನ ಚರ್ಮ ಕೈಗಾರಿಕೆ ಜಾಗ ಹಾಗೂ ಜನತಾ ಕಾಲೋನಿಯಲ್ಲಿರುವ ಚರ್ಮದ ಮಂಡಿ ಜಾಗ ಮತ್ತು ಜನತಾ ಕಾಲೋನಿ ಮಸೀದಿ ಪಕ್ಕದಲ್ಲಿರುವ ಸಮುದಾಯ ಭವನವನ್ನ ವಕ್ಫ್ ಬೋರ್ಡ್ಗೆ ಸೇರಿಸಬೇಕೆಂದು ನಗರಸಭೆ ಅಧಿಕಾರಿಗಳಿಗೆ ನವೆಂಬರ್ ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚಳ್ಳಕೆರೆ ಜಾಮಿಯಾ ಮಸೀದಿ ವತಿಯಿಂದ ಅರ್ಜಿ ಸಲ್ಲಿಸಿದ್ದಾರೆ ಎಂಬ ಪತ್ರವು ಸಾಮಾಜಿಕ ಜಾಲತಾಣಗಳಲ್ಲಿ ಅಕ್ಟೋಬರ್ ಇಪ್ಪತ್ತೆಂಟರಂದು ಹರಿದಾಡಿದ್ದು, ಇದು ಸತ್ಯಕ್ಕೆ ದೂರವಾದ ಸಂಗತಿ ಎಂದು ಮುಸ್ಲಿಂ ಸಮುದಾಯದ ಮುಖಂಡ ಎಚ್ ಎಸ್ ಸೈಯದ್ ಸ್ಪಷ್ಟನೆಯನ್ನ ನೀಡಿದರು. ಅವರು ನಗರದ ಶಾದಿ ಮಹಲ್ನಲ್ಲಿ ಮುಸ್ಲಿಂ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿ ಈ ವೇಳೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಮುಖಂಡರಾದ ದಾದಾಪೀರ್, ಅಲ್ಲಾಬಕ್ಷ್, ಎಸ್ಪಿ ಜುಬೇರ್ ಕುಲಾಮಿ, ಸಲೀಂ, ಅನ್ವರ್, ರಶೀದ್, ಮೌಲಾನಾ ನೂರುಲ್ಲಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T four news bureau, Challakere.
ಅಧಿಕಾರ ವಹಿಸಿಕೊಂಡರು. ಇದಕ್ಕೆ ಸಂಬಂಧಪಟ್ಟಂತ ಪತ್ರಿಕೆಯ ಒಂದು ಪ್ರತಿಗಳನ್ನ ತಮಗೆ ನಾವು ಕೊಡ್ತಕ್ಕಂಥ ಇದ್ದೀವಿ ಈ ಒಂದು ಗೋಷ್ಠಿಯಲ್ಲಿ. ಆದರೆ ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ರಹಮತುಲ್ಲಾರವರು ಚಳ್ಳಕೆರೆ ನಗರಸಭೆಯ ಪೌರಾಯುಕ್ತರಿಗೆ ಅರ್ಜಿ ಸಲ್ಲಿಸಿದ್ದಾರೆಂದು ಮತ್ತು ಸದರಿ ಅರ್ಜಿಯಲ್ಲಿ ಖಬರಸ್ಥಾನ್ಗೆ ಚರ್ಮ ಕೈಗಾರಿಕೆ ಜಾಗ, ಜನತಾ ಕಾಲೋನಿಯಲ್ಲಿರುವ ಚರ್ಮದ ಮಂಡಿ ಜಾಗ ಹಾಗೂ ಜನತಾ ಕಾಲೋನಿ ಮಸೀದಿ ಪಕ್ಕದಲ್ಲಿರುವ ಸಮುದಾಯ ಭವನವನ್ನು ವಕ್ಫ್ ಬೋರ್ಡಿಗೆ ಸೇರಿಸಬೇಕೆಂದು ಹಲವಾರು ಬಾರಿ ಅರ್ಜಿ ಕೊಟ್ಟರೂ ಸಹ ಮೀಟಿಂಗ್ನಲ್ಲಿ ತಂದಿರುವುದಿಲ್ಲ. ನಮ್ಮಲ್ಲಿ ಗುಡಿ ಕೈಗಾರಿಕೆಗಳು ಇರುವುದಿಲ್ಲ, ನಮ್ಮಲ್ಲಿ ಬಡವರು ಹೆಚ್ಚಾಗಿ ಇರುವುದರಿಂದ ಕೂಡಲೇ ಈ ಜಾಗವನ್ನು ಅಭಿವೃದ್ಧಿಪಡಿಸಲು ನಮ್ಮ ವಕ್ಫ್ ಬೋರ್ಡಿಗೆ ಸೇರಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಮಾದಿಗ ಸಮುದಾಯದವರು ಮುಸ್ಲಿಂ ಜನಾಂಗದ ಜಾಗವನ್ನು ಕಬಳಿಸುವುದಕ್ಕೆ ಹುನ್ನಾರ ನಡೆಸುತ್ತಿದ್ದಾರೆ. ಆದ್ದರಿಂದ ಅದನ್ನು ತಡೆ ಹಿಡಿಯಬೇಕಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ವಕ್ಫ್ ಬೋರ್ಡಿಗೆ ಸೇರಿಸಬೇಕೆಂದು ಕೇಳಿಕೊಳ್ಳುತ್ತೇವೆ ಎಂಬ ಅಂಶಗಳು ಒಳಗೊಂಡಿರುತ್ತವೆ. ಈಗ ಓದಂತ ಎಲ್ಲ ಅಂಶಗಳು ಆ ಪತ್ರದಲ್ಲಿದೆ. ಆ ಪತ್ರವನ್ನು ತಮಗೆ ನಾವು ಕೊಡ್ತೇವೆ. ಇಂತಹ ವಿಷಯಗಳಿಂದ ಕೂಡಿದ ಪತ್ರವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಯಬಿಡಲಾಗಿತ್ತು. ನಮಗೂ ಸಹ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ನಾಲ್ಕರಂದು ಸದರಿ ವಿಷಯ ತಿಳಿದು ಬಂತು. ನಮ್ಮ ಸಮಾಜದ ಎಲ್ಲ ಮುಖಂಡರಿಗೂ ಆ ಪತ್ರ ಅವರಿಗೆ ಸಿಕ್ತು. ಸಿಕ್ಕ ತಕ್ಷಣವೇ ಬಹಳ ದೀರ್ಘವಾದಂತಹ ಬಿಸಿ ಬಿಸಿಯಾದಂತಹ ಚರ್ಚೆಗಳು ನಗರದಲ್ಲಿ ಪ್ರಾರಂಭ ಆದವು. ಕೆಲವು ಗ್ರಾಮೀಣ ಪ್ರದೇಶದಿಂದಲೂ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಈ ರೀತಿಯಾಗಿ ಇಂಥ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಒಂದು ಪತ್ರ, ಅದ್ರ ಬಗ್ಗೆ ಏನು ವಿಚಾರ ಅಂತೇಳಿ ಬಹಳ ಜನ ಕೇಳೋದಕ್ಕೆ ಪ್ರಾರಂಭ ಮಾಡಿದ್ರು. ನಾವು ಸಮಾಜದಲ್ಲಿ ಅಶಾಂತಿ ಉಂಟಾಗುವಂತ ಅಂಶಗಳು ಪತ್ರದಲ್ಲಿ ಇರುವುದನ್ನು ಗಮನಿಸಿದ ಈ ಪತ್ರದಲ್ಲಿ ಸಮಾಜದಲ್ಲಿ ಒಂದು ಅಶಾಂತಿಯ ವಾತಾವರಣ ವಾತಾವರಣ ಉಂಟಾಗುವಂತಹ ಅಂಶಗಳು ಇದರೊಳಗಿದೆ ಅಂತ ನಾವು ಗಮನಿಸಿದ್ದು. ಜಿಲ್ಲಾ ವಕ್ಫ್ ಮಂಡಳಿಯವರು ಚಳ್ಳಕೆರೆ ಜಾಮಿಯಾ ಮಸೀದಿಯವರ ಮೂಲಕ ಅವ್ರೇನ್ ಮಾಡಿದ್ರು, ಜಿಲ್ಲಾ ವಕ್ಫ್ ಮಂಡಳಿಯವರು ನಮ್ಮನ್ನೆಲ್ಲ ಕರೆಸಿ ನೀವು ಕೂಡಲೇ ಒಂದು ಅರ್ಜಿಯನ್ನು ಕೊಡಬೇಕು ಅಂತ. ಯಾವ ಕೊಟ್ವಿ ನಾವು ಅರ್ಜಿ? ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಗರಸಭೆಯ ಪೌರಾಯುಕ್ತರಿಗೆ ನಾವು ಅರ್ಜಿ ಕೊಟ್ವಿ. ನಾವು ಅರ್ಜಿ ಅರ್ಜಿ ಕೊಟ್ಮೇಲೆ ಏನಾಯ್ತು ಅಂದ್ರೆ, ಪೌರಾಯುಕ್ತರು ಅರ್ಜಿ ಅರ್ಜಿ ಸಲ್ಲತಾಣದಲ್ಲಿ ಹರಿದಾಡುತ್ತಿರುವ ದಿನಾಂಕ ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮತ್ತು ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸ್ವೀಕೃತಿ ಪತ್ರದ ದೃಢೀಕೃತ ಪ್ರತಿಯನ್ನು ನೀಡಬೇಕೆಂದು ಕೋರಲಾಗಿತ್ತು. ಅದನ್ನು ನಾವು ಅರ್ಜಿ ಕೊಟ್ಟಿದ್ದೀವಿ, ಅದರ ಪ್ರತಿಯನ್ನು ನಾವು ತಮಗೆ ಕೊಡ್ತೀವಿ. ಈಗ ನಾವು ನೀಡಿದ ಪತ್ರಕ್ಕೆ ದಿನ ನಗರಸಭೆಯಿಂದ ಅಂದ್ರೆ ನಿನ್ನೆ ಹಿಂಬರಹ ನೀಡಿದ್ದು, ಸದರಿ ಹಿಂಬರಹದಲ್ಲಿ ಕಚೇರಿಯ ದಾಖಲಾತಿಗಳನ್ನು ಪರಿಶೀಲಿಸಿದಾಗ ಮನವಿಯಲ್ಲಿ ಕೋರಿರುವಂತೆ ಜಾಮಿಯಾ ಮಸೀದಿ ಚಳ್ಳಕೆರೆ ಇವರ ವತಿಯಿಂದ ವಕ್ಫ್ ಬೋರ್ಡಿಗೆ ಸಂಬಂಧಿಸಿದ ಮನವಿ ದಿನಾಂಕ ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಚೇರಿಯಲ್ಲಿ ಸ್ವೀಕೃತ ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪತ್ರವು ಚಳ್ಳಕೆರೆ ನಗರಸಭೆಯಲ್ಲಿ ಸ್ವೀಕೃತವಾಗಿರುವುದಿಲ್ಲ. ಸದರಿ ಪತ್ರಕ್ಕೂ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ದಿನಾಂಕ ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮತ್ತು ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪತ್ರಕ್ಕೂ ಚಳ್ಳಕೆರೆ ನಗರಸಭೆಗೂ ಯಾವುದೇ ಸಂಬಂಧ ಇರುವುದಿಲ್ಲ ಎಂದು ತಿಳಿಸಿರುತ್ತಾರೆ. ಹಿಂಬರಹದ ಮೂಲಕ ನಮಗೆ ಈ ರೀತಿಯಾಗಿ ನಿನ್ನೆ ತಿಳಿಸಿದರು. ಆದುದರಿಂದ ನಾವು ನಮ್ಮ ಸಮಾಜದವರಿಗೆ ಏನು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ, ನಮ್ಮ ಮನವಿ ಏನಪ್ಪಾ ಅಂತಂದ್ರೆ, ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಪತ್ರಿಕಾಗೋಷ್ಠಿಯ ಮೂಲಕ ಅವರಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಒಂದು ಸಮಾಜ ಸಮಾಜಗಳ ನಡುವೆ ಬಿರುಕು ಉಂಟು ಮಾಡುವಂತಹ, ಅಶಾಂತಿಯ ವಾತಾವರಣ ಸೃಷ್ಟಿ ಮಾಡುವಂತಹ ಇಂತಹ ಪತ್ರಗಳು ಹರಿದಾಡೋದ್ರಿಂದ ಅಕಸ್ಮಾತ್ತಾಗಿ ಈ ಒಂದು ಚಳ್ಳಕೆರೆ ಒಂದು ಕೋಮು ಸೌಹಾರ್ದತೆಗೆ ಹೆಸರುವಾಸಿಯಾದಂತಹ ನಗರ ಆಗಿರೋದ್ರಿಂದ ಅದು ಬಹಳ ಯಾರನ್ನು ಉದ್ರೇಕಕ್ಕೆ ಒಳಗಾಗದಲೆ ಇಲ್ಲ, ಅದೇನಿತ್ತು ನಮಗೆ ಅಧಿಕಾರಿಗಳಿಗೆ ನಾವು ತಿಳಿಸೋಣ, ಅವ್ರು ಹೇಳಿದ ಮೇಲೆ ನಾವು ಮುಂದಿನ ಕ್ರಮ ಅಂತೇಳಿ ತುಂಬಾ ತಾಳ್ಮೆಯಿಂದ ನಾವು ಈ ಹಿಂಬರ ಸಿಗೋವರೆಗೂ ಆ ಒಂದು ವಿಚಾರವನ್ನ ಪತ್ರಿಕಾ ಮಾಧ್ಯಮದ ಹತ್ರ ಇಡಬೇಕಾದ್ರೆ ದಾಖಲಾತಿ ಸಮೇತ ಇಡಬೇಕು ಅಂತೇಳಿ ನಾವು ಇಷ್ಟು ದಿನಗಳ ಕಾಲ ನಾವು ಕಾದ್ವಿ. ದಯಮಾಡಿ ನಮ್ಮ ಸಮಾಜದ ಪರವಾಗಿ ನಾನು ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಈ ಒಂದು ಚಳ್ಳಕೆರೆ ನಗರದಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಸಮಾಜದ ಜನರಲ್ಲಿ ವಿನಂತಿ ಮಾಡೋದು, ಚಳ್ಳಕೆರೆಯಲ್ಲಿ ಯಾವತ್ತಿಗೂ ಮುಸ್ಲಿಂ ಸಮಾಜ ಇನ್ನೊಬ್ಬರ ಆಸ್ತಿಯನ್ನ ಕಬಳಿಸ್ತಕ್ಕಂತಹ ಕೃತ್ಯಕ್ಕೆ ಕೈ ಹಾಕಿಲ್ಲ, ಅದು ಮುಂದೆ ಹಾಕೋದು ಇಲ್ಲ. ಯಾವುದೇ ಕಾರಣಕ್ಕೆ ನಮ್ಮದೇ ಸಮಾಜಕ್ಕೆ ಸಂಬಂಧಪಟ್ಟಂತ ಏನು ನಾವೊಂದು ಖಬರಸ್ಥಾನಿನ ಜಾಗ ಇದೆ, ಆ ಖಬರಸ್ಥಾನಿಗೆ ಸಂಬಂಧಪಟ್ಟ ಜಾಗವನ್ನು ಮಾತ್ರ ನಾವು ಕೇಳ್ತಾ ಇದ್ದೇವೆ ವಿನಃ ಸರ್ಕಾರದ ಜೊತೆಯಲ್ಲಿ ಬೇರೆ ಯಾವ ಆಸ್ತಿಗೂ ನಾವು ಪತ್ರನೂ ಕೊಟ್ಟಿಲ್ಲ, ಅದು ಕೊಡ್ರಿ ಅಂತ ಬೇಡಿಕೆನೂ ಇಟ್ಟಿಲ್ಲ. ಮೌಖಿಕವಾಗಿ ಆಗಲಿ ಪತ್ರ ಮುಖೇನ ಆಗಲಿ ಅಂತಹ ಯಾವುದೇ ಒಂದು ಪತ್ರ ವ್ಯವಹಾರ ಮುಸ್ಲಿಂ ಸಮಾಜದವರು, ಜಾಮಿಯಾ ಮಸೀದಿಯವರಾಗಲಿ, ವಕ್ಫ್ ಬೋರ್ಡ್ನವರಾಗಲಿ ಅದು ಸಲ್ಲಿಸಿಲ್ಲ ಅಂತ ನಾನು ಈ